ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು Gautami. Welcome to my channel. ತುಂಬ ದಿನ ಆಗೋಯ್ತು ಈ ಥರ ವಿಡಿಯೋಸ್ ಮಾಡಿ, ಇನ್ನು ಮುಂದೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಟಿಪ್ಸ್ ಬಗ್ಗೆ, ಹೆಲ್ತ್ ಬಗ್ಗೆ, ಬ್ಯೂಟಿ ಬಗ್ಗೆ ಎಲ್ಲ ಕೂಡ ನಾನು ಟಿಪ್ಸ್ ಹಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊತೀನಿ. ತುಂಬ ದಿನ ಆಯಿತು ಲಾಂಗ್ ವಿಡಿಯೋಸ್ ಹಾಕಿ, ಎಲ್ಲ ಶಾರ್ಟ್ ಆಗ್ತಾಯಿದೆ, ಬಟ್ ಅಷ್ಟು ವ್ಯೂಸ್ ಏನೂ ಬರ್ತಾಯಿಲ್ಲ. ಆಲ್ಮೋಸ್ಟ್ ನಂದು ಮಾನಿಟೈಸೇಷನ್ ಆಗಿದೆ ಯೂಟ್ಯೂಬ್ ಚಾನಲ್ಲು. ಇವಾಗಿನ್ನ ಸ್ವಲ್ಪ ಇವಾಗ ಮಾನಿಟೈಸೇಷನ್ ಆಗಿ ನಮಗೆ ಸ್ಯಾಲ್ರಿ ಬರಬೇಕು ಅಂತ ಹೇಳಿದ್ರೆ $100 ಹಾಕಬೇಕು. ನಂದು 80 ಏನೋ ಆಗಿದೆ. ಸಪೋರ್ಟ್ ಮಾಡಿದ್ರೆ ಇನ್ನು ವಿಡಿಯೋಸ್ ಎಲ್ಲ ಹಾಕ್ತೀನಿ ನಾನು. ಸಪೋರ್ಟ್ ಮಾಡಿ ಅಂತ ಮತ್ತೆ ಕೇಳ್ಕೊತೀನಿ. ಇಲ್ಲಿ ಏನು ಅಂದರೆ ಮಾತಾಡೋಕ್ಕೆ ಬಂದೆ ಅಂತ ಹೇಳಿದ್ರೆ, ನಾನು ಹಲ್ಲು ನೋವಿಗೆ, ಹಲ್ಲು ನೋವು ಹುಳುಕಲ್ಲು ಆಗಿರೋರಿಗೆ ಟಿಪ್ ಹೇಳ್ತೀನಿ. ಟಿಪ್ಪೆಲ್ಲ ಮನೆ ಮದ್ದು ಮಾಡ್ತೀವಿ, ನಮ್ಮ ಮನೇಲಿ ಕೊಡ್ತೀವಿ ನಾವು. ಪೈಲ್ಸ್ಗೂ ಕೂಡ ನಾನು ಕೊಡ್ತೀನಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಏನಂದರೆ ಒಂದು ನಾಟಿ, ಪ್ಯೂರ್ ನಾಟಿ ಹಳ್ಳಿ ಕಡೆ ಕೊಡ್ತಾರಲ್ವ, ಅದೇ ಥರ ನಮ್ಮಪ್ಪ ಕೊಡ್ತಾರೆ ಹಳ್ಳಿಯಲ್ಲಿ. ನಮ್ಮದು ನೇಟಿವ್ ಪ್ಲೇಸ್ ಬಂದುಬಿಟ್ಟು ಕೋಲಾರ. ತುಂಬ ಜನ ವಿಡಿಯೋ ಹಾಕಿದ್ದೆ, ತುಂಬ ಜನ ಕೇಳ್ತಾ ಇರೋಕ್ಕೋಸ್ಕರ ನಾನು ಬೆಂಗಳೂರಲ್ಲೇ ಕೊಡ್ತಾಯಿದ್ದೀನಿ, ಕೊಡ್ಬೇಕು ಅಂದ್ಕೊಂಡಿದ್ದೀನಿ, ಬೇಕು ಅನ್ನೋರ್ಗೆ ಮಾತ್ರ. ಅದೇ ಥರ ನಾನು ಬಿಸ್ನೆಸ್ ಅಂತ ಏನೂ ಮಾಡ್ತಾಯಿಲ್ಲ, ಯಾರಾದರೂ ಕೇಳಿದ್ರೆ ಕೊಡ್ತೀನಿ ಅಷ್ಟು ಬಿಟ್ಟರೆ ಏನೂ ಇಲ್ಲ. ನನ್ನ ಮಗ ನೋಡಿ ಹೇಗೆ ಮಾಡ್ತಾಯಿದ್ದಾನಂತ. ಆ ಥರ ಮಾಡ್ಕೊಡ್ತೀನಿ ಅಂದರೆ ಮದ್ದು ನಾನು ರೆಡಿ ಮಾಡ್ತೀನಿ. ಅದು ಗಿಡಮೂಲಿಕೆಗಳಿಂದಲೇ ಮಾಡುವಂಥದ್ದು. ಏನೇನು ಹಾಕ್ತೀವಿ ಅಂತ ಹೇಳೋದಿಲ್ಲ. ತುಂಬ ಚೆನ್ನಾಗಿ ಎಲ್ಲರಿಗೂ ವಾಸಿ ಆಗುತ್ತೆ. ಹಳ್ಳಿ ಕಡೆ ಕೊಡ್ತಾಯಿದ್ದೀವಿ, ತುಂಬ ಜನಕ್ಕೆ ವಾಸಿ ಆಗಿದೆ. ಇವಾಗ ಒಬ್ಬರಿಗೆ ರೆಡಿ ಮಾಡಬೇಕಾಗಿತ್ತು, ಅದಕ್ಕೆ ನನಗೆ ವಿಡಿಯೋ ಮಾಡಿ ಬೇಡ ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಉಂಡೆ ಥರ ನಾನು ಮಾಡ್ಕೊಡ್ತೀನಿ. ನೋಡಿ, ನೋಡ್ತಾ ಇರ್ಬೋದು ಈ ಥರ. ನೋಡಿ ಇಲ್ಲಿ ನೋಡಿ, ನಾನು ಉಂಡೆ ಹಾಕಿದ್ದೀನಿ. ಮೂರು ಒಂದು ದಿನಕ್ಕೆ, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ನೈಟ್ ಒಂದು, ರಾತ್ರಿ ಒಂದು ಇಟ್ಕೋಬೇಕು. ಒಂದು ಎರಡೆರಡು ಅವರ್ ಇಟ್ಕೊಂಡು ಕೂಡ ಸಾಕು. ಎಲ್ಲಿ ನಿಮಗೆ ಹಲ್ಲು ಉಳುಕು ಹಲ್ಲು ಇರುತ್ತೋ, ಹಲ್ಲು ನೋವು ಇರುತ್ತೋ ಆ ಪ್ಲೇಸಲ್ಲಿ ಹಿಂಗೆ ಕಚ್ಕೊಂಡು ಇಟ್ಕೋಬೇಕು. ಒಂದು 2 ಅವರ್ ಆ ಥರ ಇದ್ದರೆ ಸಾಕು. ಬೆಳಗ್ಗೆ ಆಗಿದ್ಮೇಲೆ ಎಂಜಲು ಉಗೀತಾ ಇರಬೇಕು. ಬೆಳಗ್ಗೆ ಇಟ್ಕೋತೀರ, ಬೆಳಗ್ಗೆ ಎದ್ದಿದ ತಕ್ಷಣ ಏನು ಬಾಯೆಲ್ಲ ತೊಳ್ಕೊಂಡು ನೀಟಾಗಿ ಹಲ್ಲುಜ್ಕೊಂಡು ಇಟ್ಕೋಬೇಕು. ಅದಾಗಿದ್ಮೇಲೆ ಊಟ ಮಾಡುವಾಗ ಉಗಿದುಬಿಟ್ಟು ಊಟ ಮಾಡಬೇಕು. ಮತ್ತು ಮಧ್ಯಾಹ್ನ ಒಂದು ಇಟ್ಕೋಬೇಕು. ಅದು ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಇಟ್ಕೋಬೇಕು. ಅದಾಗಿದ್ಮೇಲೆ ಒಂದು 2-3 ಅವರ್ ಇದ್ದಿದ್ಮೇಲೆ ನೆಕ್ಸ್ಟು ನೈಟ್ ಮೇಯ್ನ್ ವರ್ಕ್ ಆಗೋದು ಚೆನ್ನಾಗಿ ನೈಟೇ ರಾತ್ರಿ ಇಟ್ಕೋಬೇಕು. ಮಲಗೋವಾಗ ಇಟ್ಕೊಂಡು ಅದು ಆ ಎಂಜಲು ಉಗೀತಾ ಇರಬೇಕಾಗತ್ತೆ. ಚೆನ್ನಾಗಿ ವರ್ಕ್ ಆಗೋದಿದು. ಮಲ್ಕೊಂಡಿರುವಾಗ ನೈಟೆಲ್ಲ ಇಟ್ಕೋಬೇಕು. ಎಂಜಲು ಒಂದಿನ ಅಲ್ವಾ, ಏನಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಎಂಜಲು ಉಗೀತಾ ಇರಬೇಕು. ಈ ಥರ ಯಾವ ಪ್ಲೇಸಲ್ಲಿ ಹುಳುಕಲ್ಲಾಗಿದೋ ಆ ಥರ ಒಂದೇ ದಿನ ಅಷ್ಟೇ ಇದು ತಗೊಳ್ಳೋದು. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು ಉಂಡೆ, ರಾತ್ರಿ ಮಾತ್ರ ಇಟ್ಕೊಳ್ಳೇಬೇಕು. ಎಂಜಲು ಉಗೀತಾ ಇರಬೇಕು. ನುಂಗಿದ್ರೂ ಏನು ಆಗಲ್ಲ, ಬಟ್ ಯಾಕೆ ಸುಮ್ಮನೆ, ಇದು ಗಿಡದಿಂದ ನ್ಯಾಚುರಲ್ ಏನು ಎಫೆಕ್ಟ್ ಆಗೋದಿಲ್ಲ. ಬಟ್ ಈ ಥರ ಮಾಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಪ್ಯೂರ್ ಆಯುರ್ವೇದಿಕ್ ನಾಟಿ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಳ್ಳೆಯ ಸಜೆಷನ್ ಏನೋ ಸೊಲ್ಯೂಷನ್ ಸಿಗುತ್ತೆ ಅಂತಲೇ ಹೇಳ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಆ ವಿಡಿಯೋ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗೆ ಬೇಕು ಮೆಡಿಸನ್ನು, ಇದು ನಾಟಿ ಔಷಧಿ ಯಾರಿಗೆ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಕಾಮೆಂಟ್ ಮಾಡಿ ಹಾಯ್ ಅಂತ ಎಲ್ಲ ಡೀಟೇಲ್ಸ್ ಕಳಿಸ್ತೀನಿ. ಕೊರಿಯರ್ ಬೇಕಾದರೂ ನಾನು ಕೊರಿಯರ್ ಮಾಡ್ತೀನಿ. ನಾವು ಬೆಂಗಳೂರಲ್ಲಿರೋದು, ಇಲ್ಲೇ ಬಂದು ಇಸ್ಕೋತೀವಿ ಅಂದರೆ ನೋ ಪ್ರಾಬ್ಲಮ್, ಯಲಹಂಕದಲ್ಲಿದ್ದೀವಿ. ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ನನ್ನ ಹೆಸರು ಗೌತಮಿ ಅಂತ. ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ ಇನ್ನು ಮುಂದೆ, ಟಿಪ್ಸ್ ವೀಡಿಯೋಸ್ ಎಲ್ಲ ಕೂಡ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ ನಾನು. ಪ್ಲೀಸ್ ಸಪೋರ್ಟ್ ಮಾಡಿ, like, share, comment and subscribe. Thank you.